ನಮಸ್ಕಾರ. ನಾನು ಚೇತಾ ಚೇತನ ವಿದ್ಯಾಮಂದಿರ ಶಾಲೆಯ ಉಪನ್ಯಾಸಕಿ ಶಿಕ್ಷಕಿ ನಳಿನ. ನಾನು ಪ್ರಪ್ರಥಮವಾಗಿ ಎಲ್ಲ ಪೋಷಕ ವರ್ಗದವರಿಗೂ ಮತ್ತು ನನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ವಂದನೆಗಳನ್ನು, ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಎರಡು ಸಾವಿರದ ಹದಿನೈ ಇಪ್ಪತ್ತೈದರಲ್ಲಿ ನಡೆದಂಥ ಸಂಕ್ರಾಂತಿ ಹಬ್ಬಕ್ಕೆ ನಾವು ಎಲ್ಲ ಮಕ್ಕಳಿಗೆ ದವಸ ಧಾನ್ಯಗಳನ್ನು ಸಂಗ್ರಹಿಸಿ ತರಬೇಕು ಅಂತ ಅವರಲ್ಲಿ ಕೋರಿದ್ವಿ. ಎಲ್ಲ ಪೋಷಕರು ತುಂಬ ಮನಸ್ಸಿನಿಂದ ತಮ್ಮ ಮಕ್ಕಳ ಜೊತೆ ದವಸ ಧಾನ್ಯವನ್ನು ತಂದುಕೊಟ್ಟಿದ್ದೀರಾ. ಇದು ಧಾನ್ಯ ಧಾನ್ಯದ ಒಂದು ರಾಶಿನೇ ನಮ್ಮ ಶಾಲೆಯಲ್ಲಿ ಬಂದಿತ್ತು ಅನ್ನೋಂಥ ರೀತಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಈ ದವಸ ಧಾನ್ಯವನ್ನು ನಾವು ಸದುಪಯೋಗ ಪಡಿಸಬೇಕು ಅಂತ ನಮ್ಮ ಶಾಲೆಯ ಮುಖ್ಯಸ್ಥರು, ಎಲ್ಲ ಶಿಕ್ಷಕ ವರ್ಗದವರು ತೀರ್ಮಾನಿಸಿ ಇಲ್ಲಿ ದೇವರಾಯಪಟ್ಟಣದಲ್ಲಿರ್ತಕ್ಕಂಥ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿದ್ವಿ. ಹಾಗೆ ಮೈದಾನದ ಸಮೀಪ ಇರ್ತಕ್ಕಂಥ ಒಂದು ವೃದ್ಧಾಶ್ರಮ ಶಿರಡಿ ಸಾಯಿಬಾಬಾ ವೃದ್ಧಾಶ್ರಮ, ಅಲ್ಲಿಗೂ ಸಹ ಭೇಟಿ ನೀಡಿ ಅಲ್ಲಿ ಆ ದವಸ ಧಾನ್ಯವನ್ನ ನಾವು ವಿತರಣೆ ಮಾಡಿದ್ವಿ. ಮತ್ತೆ ಅಲ್ಲಿ ಮಧ್ಯಾಹ್ನದ ಊಟದ ಒಂದು ವ್ಯವಸ್ಥೆಯನ್ನ ನಮ್ಮ ಶಾಲಾ ವತಿಯಿಂದ ಕೂಡ ಅಲ್ಲಿ ನೀಡಿದ್ವಿ. ಮತ್ತೆ ನಮ್ಮ ಹೊಸ ಒಂದು ಹೊಸ ವಸ್ತ್ರಗಳನ್ನ ಕೂಡ ಆ ಒಂದು ವೃದ್ಧಾಶ್ರಮಕ್ಕೆ ನೀಡಿದ್ವಿ. ಅಲ್ಲಿ ನೋಡಿದಾಗ ನನಗನ್ನಿಸ್ತು, ಎಲ್ಲ ವೃದ್ಧಾಶ್ರಮಗಳಲ್ಲಿ ಒಂದು ನಾವು ಭೇಟಿ ಕೊಟ್ಟಾಗ ಒಂದು ಕ್ಷಣ ಮಾತ್ರದ ಸಂತೋಷವನ್ನ ಮಾತ್ರ ಅವರ ಕಣ್ಣಲ್ಲಿ ಕಂಡ್ವಿ. ನಾವು ವಾಪಸ್ ಬರುವಾಗ ಅವ್ರ ಕಣ್ಣಲ್ಲಿ ಒಂದು ಕೋರಿಕೆ ಇತ್ತು ಅಂತ ನನ್ಗನ್ನಿಸ್ತು. ಎಲ್ಲ ಮಕ್ಕಳಿಗೆ ಮತ್ತೆ ನಮಗೆಲ್ಲ ಅವರು ವಿನಂತಿ ಮಾಡ್ಕೊತಾ ಇದ್ರು, ಏನಪ್ಪಾ ಅಂತಂದ್ರೆ ನೀವು ನಿಮ್ಮ ತಂದೆ ತಾಯಿಗಳನ್ನ, ನಿಮ್ಮ ಹಿರಿಯರನ್ನ ಅನಾಥರನ್ನಾಗಿ ಮಾಡಬೇಡಿ ಅಂತ ಅಂತು ಅಂತ ಅನಿಸ್ತು ನನಗೆ. ಹಾಗಾಗಿ ನಾವೆಲ್ಲರೂ ಕೂಡ ಪೋಷಕ ವರ್ಗದಾಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ನಾವೆಲ್ಲರೂ ಕೂಡ ನಮ್ಮ ಹಿರಿಯರನ್ನ, ವೃದ್ಧರನ್ನ ನಮ್ಮೊಟ್ಟಿಗೆ ನಾವು ಇರಿಸ್ಕೊಂಡ್ರೆ ಯಾವ ವೃದ್ಧಾಶ್ರಮವೂ ನಮ್ಮ ದೇಶದಲ್ಲೇ ಇರಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈ ಒಂದು ಒಂದು ಸಾರ್ಥಕ ಕೆಲಸಕ್ಕಾಗಿ ನಾವೆಲ್ಲ ಕೈ ಜೋಡಿಸೋಣ. ಮುಂದೆ ಯಾವ ವೃದ್ಧರಿಗೂ ಕೂಡ ನಾವು ಅನಾಥರು ಅನ್ನೋ ಅನ್ನೋ ಒಂದು ಭಾವನೆ ಸೃಷ್ಟಿ ಆಗದೆ ಇರುವಂತೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಬರಲಿ ಅನ್ನೋ ದೃಷ್ಟಿಯಿಂದ ನಮ್ಮಂಥವ್ರು ಯಾವಾಗಾರು ಬಂದು ನಿಮಗೊಂದು ದೊಡ್ಡ ಪ್ರಮಾಣದಲ್ಲಿ ಅಲ್ಲದಿದ್ರೂ ಕೂಡ ನಮ್ಮ ಕೈಲಾದಷ್ಟು ಶಕ್ತ್ಯಾನುಸಾರ ನಮ್ಮ ಒಂದು ಸೇವೆಯನ್ನು ನಿಮಗೆ ಸಮರ್ಪಣೆ ಮಾಡಲಿಕ್ಕೋಸ್ಕರ ಬಂದಿದ್ದೇವೆ. ಹಾಗಾಗಿ ನೀವೆಲ್ಲರೂ ಕೂಡ ಧೈರ್ಯಗೆಡಬೇಕಾಗಿಲ್ಲ ಅಥವಾ ನಾವು ಹೀಗೆ ಇರ್ತೀವಿ ಅಂತಾನು ಅಂದ್ಕೋಬೇಕಾಗಿಲ್ಲ. ಒಳ್ಳೆ ದಿನಗಳು ಖಂಡಿತ ಬರಬಹುದು. ಒಳ್ಳೆ ದಿನ ಕೆಟ್ಟ ದಿನ ನಮ್ಮನ್ನು ಹೇಳಿ ಕೇಳಿ ಬರೋದಿಲ್ಲ. ಅದು ನಮ್ಮ ಹಿಂದಿನ ಪೂರ್ವ ಜನ್ಮದ ಒಂದು ಸುಕೃತ ಅಂತ ಏನು ಹೇಳ್ತೀವಿ. ನಾವೇನು ಪುಣ್ಯ ಮಾಡಿದ್ವಿ, ನಾವು ಯಾರು ಕೂಡ ನಮ್ಮನ್ನ ನಾವು ನತದೃಷ್ಟರು ಅಂತಾಗಲಿ ಅಥವಾ ಏನೋ ಕರ್ಮ ಮಾಡಿದ್ದೀವಿ ಅಥವಾ ಪಾಪ ಮಾಡಿದ್ದೀವಿ ಅಂತನಾಗ್ಲಿ ಖಂಡಿತ ನಾವು ಭಾವಿಸಬಾರದು. ಆ ಒಂದು ಧೈರ್ಯ ನಮ್ಮಲ್ಲಿ ಇರಲೇಬೇಕು, ಯಾವಾಗಲೂ ಇರಬೇಕು. ಇವತ್ತಲ್ಲ ನಾಳೆ ಒಳ್ಳೇದಾಗ್ತದೆ. ನಮ್ಮ ಒಂದು ಯಾವುದೋ ಒಂದು ಪೂರ್ವ ಜನ್ಮದ ಒಂದು ಕರ್ಮದಿಂದ ಅಥವಾ ಸುಕೃತದಿಂದ ನಾವೇನೋ ಈ ರೀತಿ ಆಗಿದ್ದೀವಿ, ಮುಂದಕ್ಕೆ ನಮ್ಗೆ ಒಳ್ಳೆ ದಿನಗಳು ಬರುತ್ತೆ, ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಬಂದ.